ಗಜೇಂದ್ರಗಡದ ಹೃದಯ ಭಾಗವಾಗಿರುವ ಶ್ರೀ ಕಾಲಕಾಲೇಶ್ವರ ವೃತ್ತದ ಕಲ್ಲಿನ ಗೋಡೆ ಜಖಂಗೊಂಡಿದೆ. ಮಂಗಳವಾರ ವಿದ್ಯುತ್ ಫ್ಯಾನ್ ವಾಹನ ಚಲಿಸುವಾಗ ಗಾಡಿಯ ಹಿಂಬದಿ ಕಲ್ಲಿನ ವೃತ್ತಕ್ಕೆ ತಗುಲಿದ ರಭಸಕ್ಕೆ ಕಟ್ಟಡ ಬಿದ್ದಿದೆ. ಗಜೇಂದ್ರಗಡ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿದ್ಯುತ್ ಫ್ಯಾನ್ಗಳ ಅಳವಡಿಕೆ ಕಾರ್ಯ ನಡೆಯುತ್ತಿದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಬೇಕಾಗುವಂತಹ ಫ್ಯಾನ್ ರೆಕ್ಕೆ ಹೊತ್ತ ಟ್ರಕ್ಗಳು ಇಡೀ ರಾತ್ರಿ ಸಮಯದಲ್ಲಿ ಓಡಾಡುತ್ತವೆ. ಇದರಿಂದ ವಾಹನ ಸವಾರರಿಗೂ ಕೂಡ ಹಲವು ಸಮಸ್ಯೆಗಳು ಉಂಟಾಗುತ್ತವೆ. ಹಗಲಿನಲ್ಲಿ ಖಾಲಿ ವಾಹನ ಗಜೇಂದ್ರಗಡದ ಮುಖ್ಯ ರಸ್ತೆಗಳಲ್ಲಿ ಚಲಿಸುತ್ತವೆ. ಆದರೆ ಮಂಗಳವಾರ ಗಜೇಂದ್ರಗಡ ಸಂತೆ ಇರುವ ಹಿನ್ನೆಲೆಯಲ್ಲಿ ಜನದಟ್ಟಣೆ ತುಂಬಾ ಇರುವ ಕಾರಣ ಗಾತ್ರದಲ್ಲಿ ದೊಡ್ಡದಾಗಿರುವ ವಾಹನ ಬಂದು ವೃತ್ತಕ್ಕೆ ತಗುಲಿದ ರಭಸಕ್ಕೆ ಕಟ್ಟಡ ಜಖಂಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಮ್ ಕೂಡ ಆಯಿತು. ಗದಗ ರಸ್ತೆಯಿಂದ ಬಂದ ಟ್ರಕ್ ಕುಷ್ಟಗಿ ರಸ್ತೆಯತ್ತ ವಾಹನ ತಿರುಗುವಾಗ ಘಟನೆ ಸಂಭವಿಸಿದೆ. ಇದಕ್ಕೆ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕಾಲಕಾಲೇಶ್ವರ ವೃತ್ತದ ವಿಚಾರಕ್ಕೆ ಬಂದ್ರೆ ಹಲವು ವರ್ಷಗಳಿಂದ ಕಾಲಕಾಲೇಶ್ವರ ವೃತ್ತದಲ್ಲಿ ಸಮಸ್ಯೆಗಳು ಉಂಟಾಗುತ್ತಲೇ ಬಂದಿವೆ. ಈ ಹಿಂದೆ ಇರುವಂತಹ ನಾಲ್ಕು ಕುದುರೆಗಳ ವೃತ್ತ ಹಲವು ಗೊಂದಲಗಳನ್ನು ಸೃಷ್ಟಿ ಮಾಡಿತ್ತು. ಅದನ್ನು ತೆರವುಗೊಳಿಸಿ ನೂತನವಾಗಿ ತಯಾರು ಮಾಡಿದಂತಹ ವೃತ್ತ ದಕ್ಷಿಣ ಕಾಶಿ ಶ್ರೀ ಕಾಲಕಾಲೇಶ್ವರ ದೇವರ ಮೂರ್ತಿ ನಾಲ್ಕು ದಿಕ್ಕುಗಳನ್ನು ನೋಡುವ ಹಾಗೆ ಚಿತ್ರಿಸಲಾಗಿತ್ತು. ಈಗ ಈ ವೃತ್ತ ಜಖಂಗೊಂಡಿದೆ.